ಅಯ್ಯಪ್ಪ, ಬೆನ್ನೆಲ್ಲ ನೋಡ್ತದೆ, ನಾಟಿ ಏನೋ ಮರತದಿ ಏನೋ ಆಯ್ತು. ಅಯ್ಯಯ್ಯೋ, ಇದೇನು ನಾಮಣ್ಣ ಇಲ್ಲೇ ನಿದ್ದೆ ಮಾಡ್ತಾನೆ? ನಾಮಣ್ಣ, ನಾಮಣ್ಣ, ಯಾಕೆ ಇಲ್ಲಿ ನಿದ್ದೆ ಮಾಡ್ತಾ ಇದೀಯ? ಎದ್ದೇಳಣ್ಣ. ಅಡಿಗೆಂದಿರು, ಅಡಿಗೆಂದಿರು. ಅಯ್ಯೋ, ಯಾವ ಇವಳು? ಒತ್ತು ಉತ್ತರ ಒತ್ತು ಮುನುಗು ಅಡಿಗೆಂದಿಡ ಅಡಿಗೆಂದಿಡ ಅಲ್ಲಿ ಬೊಗಳ್ತಾ ಇರ್ತಾಳೆ. ಏ, ಏನೇ?
ಯಾಕಮ್ಮ? ಅಯ್ಯೋ, ಬರ್ತೀನಿ ಒಳಕ ನಡಿಯಮ್ಮ ಅಂತನೂ ಇಲ್ಲೇ ಮಲ್ಕೊಂಬಿಟ್ಟವನ? ರಾಮು, ರಾಮು, ಎದ್ದೇಳಪ್ಪ. ಹದ್ಗೆಟ್ಟು ಮಕ್ಕಳು ಯಾರ ಮಾತು ಕೇಳ್ತವೆ? ಎಲ್ಲಿ ಮಲ್ಕೊಂಡವ್ ನೋಡು.
ಅನ್ನಲಪ್ಪ.
ದೊಡ್ಡವ್ರು ಅವ್ರೆ, ಅವ್ರ ಮಾತು ಕೇಳ್ಬೇಕು ಅನ್ನೋದು ಏನನ್ನ ಜ್ಞಾನ ಅದ? ಯಾರ ಮಾತು ಕೇಳ್ತಾರೆ? ಅವ್ರು ಹೋಗಿದ್ದೆ ಅದೇ. ಅತ್ತೆ, ಯಾಕತ್ತೆ ಬೆಳಗ್ಗೆ ಬೆಳಗ್ಗೆನೆ? ಸುಮ್ಮನೆ ಇರತ್ತೆ. ಮಾವನ್ ಬೇರೆ ರಾತ್ರಿ ಎಲ್ಲ ಮನೆಗೆ ಬಂದಿಲ್ಲ, ಅದಕ್ಕೆ ಅವ್ನು ಬೇಜಾರು ಮಾಡ್ಕೊಂಡು ಇಲ್ಲೇ ಇದ್ನು. ಎಲ್ಲ ನಿದ್ದೆ ಬಂದದೆ, ಇಲ್ಲೇ ಮಲ್ಕೊಂಡವ್ ನಮಗುವ. ಏನೇನೋ ಮಾತಾಡ್ಬೇಡ, ಸುಮ್ಮನೆ ಇರತ್ತೆ. ಏಯ್, ನೀವು ನ್ಯಾಯವಾಗಿ ಬುದ್ಧಿ ಕಲ್ಸಿದ್ರೆ ತಾನೇ ಮಕ್ಕಳ್ಗ? ಹ್ಞೂ, ಸರಿಯಾಗಿ ಕಲ್ಸಿಲ್ಲ ಅತ್ತೆ, ಸುಮ್ಮನೆ ಹೋಗತ್ತೆ. ಏನೇನೋ ಮಾತಾಡ್ಬೇಡ ಬೆಳಗ್ಗೆ ಬೆಳಗ್ಗೆನೆ. ಯಾಕ ತಲೆ ಕೆಟ್ಟಿರೋ ತಲೆಗೆಲ್ಲಾನು ಕೆಡಿಸ್ತೀಯಾ? ಓ, ಏನು ಅಮ್ಮನ್ ತಲೆ ಕೆಟ್ಟು ಬಿಟ್ಟದೆ ಪಾಪ. ಸಂಸಾರಕ್ಕ ತಂದಾಕ್ತ್ಯಾ? ಕೂಲಿ ನಾಲಿಗೆ ಹೋಗಿ ನಿಗ ಸಂಸಾರದೆಲ್ಲ ಕಟ್ಕೊಂಡು ತಲೆ ಕೆಟ್ಟು ಬಿಟ್ಟದೆ. ಎಷ್ಟು ಮಾತಾಡ್ತಾಳೆ ನೋಡಿ ಇವಳು.
ಬೆಳಿಗ್ಗೆ ಬೆಳಿಗ್ಗೆನೆ ಎಂತುತ್ತಿದ ನೋದಿನ ಶುರು ಆಯ್ತಪ್ಪ. ಅಬ್ಬಾ, ಬಾಳೆ ನೀನೊಂದ್ಸರಿ ಬಾ. ಹ್ಮ್, ಬುಡ್ಕೊಂತ ಇರ್ತಾಳೆ ಒತ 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 ಅಂತ.
ರಾಮು, ಯಾಕಪ್ಪ ಇಲ್ಲೇ ಮಲ್ಕೊಂಬಿಟ್ಟಿದ್ಯಾ? ಹಾ?
ಅಮ್ಮ, ಅಣ್ಣಲ್ಲಮ್ಮ?
ಇಲ್ಲಪ್ಪ, ಬಂದಿಲ್ಲ ಮನೆಗ.
ಏನಮ್ಮ ಹಿಂದೆ ತಡಿಯ? ಎಲ್ಲಮ್ಮ ಅಣ್ಣ?
ಇಲ್ಲ, ಬಂದಿಲ್ಲ.
ಯಾಕ ನಮ್ಮನ್ನ? ಏನಾಯ್ತು ನಮ್ಮನ್ನ?
ಎಲ್ಲ ಪೀಳಿಗೆ ಹುಟ್ಟೋಕ್ ಮುಂಚೆ ನಾವ್ ಹೆಂಗೋ ಐತಿ, ಯಾವ ಪೀಳಿಗೆ ಹುಟ್ಬಿಟ್ಟು ಇಲ್ದಿದ್ದ ದರಿದ್ರ ಬಂದ್ಬಿಟ್ಟು.
ನಮ್ಮನ್ನ ಅಬ್ಬರ ಕಣ್ಣಿಡ್ತು ಹೋಗ್ತತೆ, ಎಲ್ಲೂ ಹೋಲ ಬಚ್ಚನ.
ನೀವು ಹುಟ್ಟೋಕ್ ಮುಂಚೆ ನಮ್ಮ ಸಂಸಾರ ಹೆಂಗಿತ್ತು? ಕಳ್ಕಳಿಯಾಗೆ ಲಕ್ಷ್ಮಿನೇ ಕುತ್ಕೊಂಡಿದ್ಲು ನಮ್ಮ ಮನೆಗ. ನೀವು ಹುಟ್ಟಿ ಇಲ್ದಿದ್ದು ದರಿದ್ರ ಬಂದ್ಬಿಡ್ತು ನಮ್ಮ ಮನೆಗ. ಮತ್ತೆ ಬಾಯಿ ಮುಚ್ಕೊಂಡು ಇರಕ್ ಏನ್ ಕೊಡ್ಬೇಕು ನಿಂಕ? ಏನ್ ಬಂದೈತ್ ನಿಂಕ ಬರ್ಬಾರ್ದು ಒತ್ಕೊಂಡು ಹೋಗೋದು? ಎಂತ ತವ್ಕ ಸಾವು ಬರ್ತದೆ, ನಿಂಕ ಸಾವು ಬರಿಲ್ಲಲ್ಲ. ಏಯ್, ಯಾರ ಹತ್ರ ಮಾತಾಡ್ತಾ ಇದೀಯಾ? ಯಾರ ಹತ್ರ ಮಾತಾಡ್ತಾ ಇದೀಯಾ? ಬಾಯಿ ಮುಚ್ಕೊಂಡಿರ್ಬೇಕು. ಹಾ, ಬಂದ್ಬಿಟ್ಟದೆ ರೆಕ್ಕೆ ಪುಕ್ಕ.
ಬರ್ದಿರಿದ್ರೆ ನಿನ್ನ ಹತ್ರ ಹೇಗಕ್ಕಾಗ್ಬೇಕಲ್ಲ. ಏನಿಂದು ಬೆಳಗ್ಗೆನೆ?
ಅಣ್ಣಪ್ಪ ನಮ್ಮ ಅಪ್ಪನ.
ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಮನೆಯಿಂದ ಆಶ್ಕಾಕ್ತೀನಿ ನಿನ್ನ.
ನೀನಲ್ಲ ನನ್ನ ನಾಚ್ಕ ಹಾಕೋದು, ನಾನು ನಿನ್ನ ನಾಚ್ಕ ಹಾಕೋದು. ಇವಾಗ ಎತ್ಕೊಂಡಾಗ ಆಚೆ ಕುಕ್ಕಿಲ್ಲ ಅಂದ್ರೆ ಕೇಳು. ಬಾಯಿ ಮುಚ್ಕೊಂಡು ಇರೋಣ ಅನ್ನೋ ಇದ್ದೇ ಇಲ್ಲ, ಸಾಯ್ತಾ ಇರ್ತಾಳೆ.
ಅಪ್ಪ, ಇಲ್ಲ ನೋಡಪ್ಪ.
ಬಂದಿಲ್ಲ ರಾತ್ರಿ ನಮ್ಮ ಅಪ್ಪನ?
ಇಲ್ಲ, ಬಂದಿಲ್ಲ.
ಎತ್ತೋಗಿರ್ಬೋದು ಹಂಗಾದ್ರೆ. ಹಾಂ.
ಊರ್ಕೇನ ನಾವು ಹೋಗೋಣ, ನಾನು ನೋಡ್ಕೊಂಬತ್ಯಾ?
ಗಾಡಿ ಇಲ್ಲೇ ಅದಲ್ಲ.
ನಡ್ಕೊಂಡೇನೋ ಹೊರಟ್ಬಿಟ್ಟು ನಮ್ಮ ಮನ್ಸಿಗೆ ಬೇಜಾರು ಮಾಡ್ಕೊಂಡ ಹಂಗ ಹೋಗು, ಒಂದು ಹೆಜ್ಜೆ ಹಂಗೆ ನೋಡ್ಕೊಂಬಂದ್ಬಿಡು ಹೋಗುವ.
ಮರಿಯಪ್ಪ ನೋಡ್ಕೊಂಬೇಡಣ.
ಲೇ ಚಿಕ್ಕೋನೆ, ಏನಾ ಲೇ, ಎಲ್ಲ ಅಪ್ಪನ? ಇಲ್ಲ ಲೇ, ರಾತ್ರಿ ಎಲ್ಲ ಮನೆಗೆ ಬಂದಿಲ್ಲ ಲೇ. ಎತ್ತೋದ್ನ ಅಪ್ಪನ? ನಂಗೂ ತಿಳಿದಲೇ.
ಯಾವ ಚಿಕ್ಕಣ?
ಬಾರ ಶಿವ.
ಅಪ್ಪನ್ ಬನ್ನ?
ಇಲ್ಲ, ಬಂದಿಲ್ಲ. ಏ, ನೀವೆಲ್ಲ ಒಳಗೆ ನಡೀರಿ, ನಾವ ನೋಡ್ಕೊಂಬತ್ತೀವಿ, ನೀವು ನಡೀರಿ ಒಳಕ್ಕೆಲ್ಲ.
ಅಪ್ಪ, ನಾನ್ ಬರ್ತೀನಿ.
ಬೇಡ, ನಡಿಯೇ.
ಲೇ ಶಿವ, ಬನ್ನಂತೆನಾ? ಇಲ್ಲ, ಬಂದಿಲ್ಲ. ಅಯ್ಯೋ, ಎತ್ತೋಗಿರ್ಬೋದಾ ಅಪ್ಪನ?
ನಂಗೂ ತಿಳಿತಾ ಇಲ್ಲ ರುದ್ರ.
ಅಲ್ಲಿಂದ ಹೂವು ಬಂದವೆ ಪಿಸಾಚರಿ. ಇವನಾನೇ ಇವನ ಗುಂಡನ ಸಾಯ್ತಾನೆ. ಒಟ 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 ಅಂತ ಮಾತಾಡಂಗೆ ಇಲ್ಲ ಈ ಗುಂಡನ ಹತ್ರ. ಕಮ್ಯಾಟ್ ಗುಂಡನಲ್ಲ ಇವನು.
ಏನಮ್ಮ ಅದು? ಎದ್ದು ಹೋಗಮ್ಮ, ಎದ್ದು ಹೋಗತ್ತಾ. ಲೇ ಶಿವ, ರುದ್ರ, ಚಿಕ್ಕೋನೆ, ಇವಾಗ ನಮ್ಮ ಕಷ್ಟ ಪರಿಹಾರ ಆಗ್ಬೇಕಂದ್ರೆ ನಾನು ಹೇಳ್ದಂಗೆ ಕೇಳ್ಬೇಕು ನೀವು.
ಏನ್ ದೊಡ್ಡಣ್ಣ, ಏನು ಹೇಳು?
ಅಪ್ಪನ ಇವಾಗ 10 ಲಕ್ಷ ರೂಪಾಯಿಗೆ ಎಲ್ಲೆಲ್ಲ ಓಡಾಡ್ತಾವನಲ್ಲ, ನಾವು ನಾಲ್ಕು ಜನ ಹೂ ಅಂತಂದ್ರೆ 20 ಲಕ್ಷ ರೂಪಾಯಿ ತರ್ಬೋದು.
ಅದೇನು ಹೇಳ್ ದೊಡ್ಡಣ್ಣ, ಏನು ಹೇಳು? ನಮ್ಮ ಪ್ರಾಣ ಬೇಕಾದ್ರೂ ಕೊಡ್ತೀರಿ, ಅಪ್ಪನ್ ಚೆನ್ನಾಗಿರ್ಬೇಕಷ್ಟೇ ನಮ್ಕ.
ಅದೇ ಕೃಷ್ಣ ಮಾಮನ್ ಹೇಳಿದ್ದು, ಕಿಡ್ನಿ ಕೊಟ್ಟರೆ 5-5 ಲಕ್ಷ ಕೊಡ್ತಾರಂತೆ. ನಮ್ಮ ಕೈ ಎರಡಿತ್ತವಂತೆ, ಅದ್ರಾಗ ಒಂದು ಕೊಟ್ಟರೆ 5 ಲಕ್ಷ ಕೊಡ್ತಾರಂತೆ. ನಾನೊಂದು, ನೀನೊಂದು, ಚಿಕ್ಕವನೊಂದು, ರುದ್ರನೊಂದು ಕೊಟ್ಟರೆ 20 ಲಕ್ಷ ರೂಪಾಯಿ ಬರ್ತದೆ. ನಮ್ಮ ಕಷ್ಟ ಎಲ್ಲ ತೀರ್ದಂಗಾಗ್ತದೆ. ತೋಟದಾಗ ಏನೋ ಬೆಳಗ್ಲಿಕ್ಕೆ ಕಷ್ಟಪಟ್ಟು ದುಡ್ದು ಕಾಸು ಕುಡಿಕಣಣ ಆಗಿದ್ದೇನೋ ಆಗೋಯ್ತು. ಅಪ್ಪನೇನೋ ಬೆಂಗಳೂರಾಗ ಮನೆಗೆ ತೆಗಿಬೇಕು ಅಂತ ಆಸೆ ಇಟ್ಕೊಂಡಿದ್ನ, ಮನೆಗೆ ತಕೊಂಡು ಆಯಿತು. ಅದರಿಂದ ನಮ್ಗೇನು ಲಾಸ್ ಇಲ್ಲ ಮುಂದೆ, ಅದರಿಂದ ನಮ್ಗೆ ಲಾಭನೇ. ಇವಾಗ ನೋಡ್ರ, ಯಾವತ್ತೂ ನಾನು ನಿಮ್ಮನ್ನೆಲ್ಲ ಏನು ಕೇಳೋದೇನೆ ಅಲ್ಲ. ಇವತ್ತು ಕೇಳ್ತಾ ಇದ್ದೀನಿ, ನನ್ನ ಮಾತು ಒಪ್ಕೊಂಡ್ರ ನೀವು? ನಾನು ಯಾವತ್ತಾದ್ರೂ ನಿಮ್ಮ ಹತ್ರ ಏನನ್ನ ಕೇಳಿದ್ದೀನಾ? ಲೈ, ಅವರಿಬ್ರು ಕೊಡಿಲ್ಲ ಅಂದ್ರೆ ನಾನು ಕೊಡ್ತೀನಿ ನಡಿಯ, ಎರಡು ಕೊಡ್ತೀನಿ ನಡಿಯಾ. ಹ್ಞೂ, ನೀನೊಂದು ಕೊಡು, ನಾನು ಎರಡು ಕೊಡ್ತೀನಿ. 15 ಲಕ್ಷ ಬರ್ತದೆ. ಅಪ್ಪನ ಚೆನ್ನಾಗಿರ್ಬೇಕು ನಂಕ.
ಅದೇನ್ ಚಿಕ್ಕಣ್ಣ ಹಂಗಂತ ಇದೆಯಾ? ನಿನ್ ಒಬ್ಬನ್ ಕೇಳೋಣ ಅಪ್ಪನು? ಹಾ.
ಏ, ನಿಮ್ಗೆ ಯಾಕೆ ಕಷ್ಟ? ಹಾಂ, ನೀವು ಆರಾಮಾಗಿರ್ರಿ.
ಓಹೋ, ಹೆಂಗ್ ಹೇಳ್ತೀಯ ಚಿಕ್ಕಣ್ಣ ನೀನು? ಹಾ, ಅದಕ್ಕೆ ನಿಂಗೆ ಒಬ್ಬನ್ಗೆ ಅಪ್ಪನು, ನಮ್ಗೆಲ್ಲ ಅಪ್ಪನಲ್ಲ. ನೋಡ್ದ ಶಿವ, ಚಿಕ್ಕಣ್ಣ ಹೆಂಗ್ ಮಾತಾಡ್ತಾನೆ? ಯಾಕೆ ಚಿಕ್ಕಣ್ಣ, ಅಪ್ಪನ್ ಕೊಟ್ಟಿರೋದಕ್ಕೆಲ್ಲ ನಾವ್ ಹಿಂಗಿರೋದು? ಕೊಡ್ದಿರ್ತಿದ್ರೆ?
ಏ, ಅಪ್ಪನ ಹ್ಞೂ ಮನೆಯೆಲ್ಲ ಕಟ್ಸಿದ್ದಕ್ಕೆ ತಾನೇ ಇಷ್ಟೆಲ್ಲ ಲಾಸ್ ಆಗಿದ್ವಾ? ಹಾಂ, ನಾವು ತಾನೇ ಈ ಮನೆಗಿರೋದು, ನೀವಲ್ಲಲ್ಲ.
ನಾವಿರೋ ಮನೇನೂ ಅಪ್ಪನೇ ಕೊಡ್ಸಿದ್ದು, ನಾವೇನ್ ತಕೊಂಡಿದ್ದಲ್ಲ. ತಿಳಿಯೋದು ನಮ್ಮ ಯಜಮಾನ್ನೇ ಇವ್ರಿಗೆಲ್ಲ ಮನೆ ಕೊಡ್ಸಿರೋದು ಅಂತ. ಹ್ಞೂ, ಇಲ್ಲಾಂದ್ರೆ ಇವ್ ಮಕ್ಳು ನೋಡಿದ್ರೆ ಯಾರು ಕೊಡ್ತಾರೆ? ಈಗ ಮಾಡಿ ಮಾಡಿನೇ ನಮ್ಮ ಸಂಸಾರ ತೊಳೆದಿಕ್ಬಿಟ್ನು ಇವ್ನ ಅಟ್ಟ ಉದ್ಯೋಗ. ನಡಿ ನಡಿ ಹೋಗೋಣ, ನಾನು ಕೊಡ್ತೀನಿ. ನೀನೊಂದು ಕೊಡು, ರುದ್ರನೊಂದು ಕೊಳ್ಳಿ, ದೊಡ್ಡನೊಂದು ಕೊಳ್ಳಿ. ಹ್ಞೂ, 20 ಲಕ್ಷ ಬರ್ತದಲ್ಲ, ನಾವು ಆರಾಮಾಗಿ ಜೀವನ ಮಾಡ್ಬೋದು.
ನಡಿಯ, ಎಲ್ಲಿಕಂತ ಹೋಗೋದು? ಕೃಷ್ಣ ಮಾಮ್ ಹೇಳಿದ್ದು ಯಾವ್ದಾರ ದೊಡ್ಡ ಆಸ್ಪತ್ರೆಗೆ ಹೋಗಿ ನಾವು ಕೊಡ್ತೀರಿ ಅಂತ ಹೇಳಿದ್ರೆ ಅವ್ರು ಹೇಳ್ ಕಳಿಸ್ತಾರಂತೆ. ಹ್ಞೂ, ಹೇಳ್ಬಿಟ್ಟು ಬರ್ಬೇಕು ನಾವು.
ಲೇ ಚಿಕ್ಕೋನೆ, ದೊಡ್ಡನೇ, ನಿಮ್ಮ ಮೊಟ್ಟೆ ಉದ್ಯೋಗ ಏನಾರ ಬಂದಿರೋದು ನಿಮ್ಕ? ಬದುಕ್ತೀರಂದ್ರ ಕಿಡ್ನಿ ಕೊಟ್ರೆ?
ಲೇ ಲೇ ದೊಡ್ಡನೆ, ಶಿವ, ರುದ್ರ, ನಿಮ್ಗೊಂದು ಮಾತಿಲ್ಲ.
ಏನ್ ಚಿಕ್ಕಣ?
ಇವಾಗ ನಾವು ಕೊಡೋದು ಬೇಡ,
ಮತ್ತೆ
ನಮ್ಮ ಅಮ್ಮನ್ನ ಮೆಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಎರಡು ಕಿಡ್ನಿ ಕೊಡ್ಸ್ಬಿಟ್ಟು 10 ಲಕ್ಷ ರೂಪಾಯಿ ಕಾಸು ಎತ್ಕೊಂಡ್ಬಿಡೋಣ. ಅಪ್ಪನ್ಗೆ ಇವಾಗ 10 ಲಕ್ಷನೇ ಬೇಕಾಗಿರೋದು. ಅಲ್ಲಿ ಇಲ್ಲಿ ಬೇಕಾದ್ರೆ ಇನ್ನೊಂದು 5 ಲಕ್ಷ ನಾವೇ ಅಡ್ಜಸ್ಟ್ ಮಾಡೋಣ. ನಮ್ಮ ಅಮ್ಮನ ಕರ್ಕೊಂಡು ಹೋಗಿ ನಡೀರೋ. ಏಯ್ ಬಾಯ್ ಮುಚ್ಚ. ಅಮ್ಮನ ಇವತ್ತು ನಾಳೆ ಅಂತೇಳಿ ತಗೊಂಡೋಗ್ಬಿಟ್ಟು ಅಮ್ಮನ ಎರಡು ಕಿಡ್ನಿ ತೆಗ್ಸ್ಬಿಟ್ಟು ಅಮ್ಮನ ನಿತ್ತಾಳ, ಸತ್ತತ್ತಾಳ ಅಷ್ಟೇ ಇನ್ನ. ಏಯ್ ಸತ್ತೋದ್ರೆ ಸತ್ತೋಗಿ ನಡಿಯಲೇ, ಏನು ಬಳ್ಕೊಂತ ಇರ್ತಾಳೆ, ಏನಕ್ಕೆ ಈ ಸಾವು ಸಾಯ್ತಾಳೆ? ಎತ್ಕೊಂಡು ನಡಿಯ ಮೋ ಬಾಮ ಇಲ್ಲೇ.
ಯಾಕ?
ನಡಿ, ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ ನಿನ್ನ. ನಿಕ ನಡುವು ಹಿಡ್ಕೊಂಬಿಟ್ಟದಲ್ಲ, ಅದನ್ನೆಲ್ಲ ಸರಿ ಮಾಡಿಸ್ತೀನಿ ನಡಿ.
ಸರಿ ಮಾಡಿಸ್ತೀಯನಾ?
ಹ್ಞೂ ಸರಿ ಮಾಡಿಸ್ತೀನಿ ನಡಿ ಅಮ್ಮ. ಏಯ್ ಬಾಯ್ ಮುಚ್ಕೊಂಡಿರಾ. ಇವನೊಬ್ಬನು ಇವ್ನ್ಗೆ ಯಾವಾಗ ತಮಾಷೆ ಮಾಡ್ಬೇಕು ಯಾವಾಗ ಸೀರಿಯಸ್ ಆಗಿರ್ಬೇಕು ಅನ್ನೋದು ಕೂಡ ತಿಳಿಯಲ್ಲ. ಏ ನೀನ್ ಕಲ್ದಿರ ಹೋದ್ರೆ ಹೋದಳ ಪೀಡೆ ಒಂದೈತು. ಹೌದು ನಡಿಯಮ್ಮ, ನೀನು ಎರಡು ಕಿಡ್ನಿ ಕೊಡು ನಡಿಯಮ್ಮ.
ಅಯ್ಯ ನೀನು ಒಟ್ಟು ಹೋಗ. ಅಲ್ಲ, ನನ್ನ ಮಗನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ ಅಂತ ನಾನು ಅನ್ಕೊಂಡಿದ್ರೆ ಕಿಡ್ನಿ ಕೊಡ್ಸಮ್ಮ ಅಂತ ಹೇಳ್ತಾ ಇದೀಯಾ? ನೀನು ಮಗನೇನಾ? ಥೂ ನಿನ್ ಜನ್ಮಕ್ಕ.
ಲೇ ನಡೀರಾ, ನೀ ಯಾವ್ದನ ದೊಡ್ಡ ಆಸ್ಪತ್ರೆಗ ಹೋಗಿ ಕೇಳಿದ್ರೆ ಅವರೇ ಹೇಳ್ತಾರಂತೆ, ನಡೀರಿ ಹೋಗೋಣ.
ನಡಿಯಾ ಶಿವ. ಹ್ಞೂ ನಡಿ ದೊಡ್ಡಣ್ಣ, ನಡಿ. ಲೇ ರಾಮ, ರಾಮ.
ಓ ಅವ್ನ ಯಾಕಮ್ಮ ಕೂಗ್ತಾ ಇದೀಯ ನೀನು?
ಅಯ್ಯ ನಿಮ್ಮ ಒಟ್ಟಿಗೆ ಹೋಗ, ಏನಾರ ಬಂದಿರೋದು ನಿಮ್ ಕಿಡ್ನಿನೂ ಕೊಡ್ತೀನಿ ಅಂತ ನಿಂತಿದ್ದೀರಿ. ಏ ರಾಮ,
ಏನ್ ಅಂತಿದ್ಯ?
ಏ ಇವ್ರು ನಾಲ್ಕು ಕಾಳು ಕಿಡ್ನಿಗೆ ಕೊಡ್ತೀನಿ ಅಂತ ಹೋತವ್ರು, ಬಿರಿನ್ ಬರ ಇಲ್ಲೇ ನೋಡ, ಕಿಡ್ನಿಗೆ ಕೊಡ್ತಾರಂತ ಇವ್ರು.
ಯಾಕ ಚುಚ್ಚಿಚಪ್ಪ ಚುಚ್ಚಿಚಪ್ಪ, ಯಾಕೆ ಹಿಂಗೆಲ್ಲ ಮಾತಾಡೋದು ನೀವು?
ಇನ್ನೇನ ಮಾಡೋದು ರಾಮು? ತಾತನಿಗೆ ಇವಾಗ ಜಾಸ್ತಿ ಕಷ್ಟ ಬಂದ್ಬಿಟ್ಟೈತಾ?
ಕಷ್ಟ ಬಂದದಂದ್ರೆ ಅದು ತಡಿ ಮಳೆ ಆಯ್ತು, ನೀವು ಕಿತ್ತಿ ಕೊಟ್ಟಿರ ಮತ್ತೆ ಹೆಂಗೆ?
ಏ ಎರಡಿತ್ತವಂತೆ, ಒಂದು ಹೋದ್ರೆ ಇರ್ಬೋದಂತೆ ಬಿಡ, ಹೋದ್ರೆ ಹೋತವೆ.
ಅಲ್ಲ ಶಿವ, ರುದ್ರ, ಯಾಕೆ ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ? ನಿಮ್ಗೇನು ಬುದ್ಧಿ ಆಯ್ತಾ? ಬುದ್ಧಿ ಇಲ್ಲ. ಇನ್ನೇನು ಮಾಡೋದತ್ಗೆ? ಯಾರ ಹತ್ರ ನಾವು ಸಾಲ ಕೇಳೋದು? ಹಾಂ, ನಾವು ಕೇಳೋ ದುಡ್ಡಿಗ ಅವರು ನಿಮ್ಮ ಜಮೀನು ಕೊಟ್ಟರು ಮನೆ ಕೊಟ್ರಿ ಅಂತಾರೆ. ನಮ್ಗೆ ಅದೆಲ್ಲ ಇಷ್ಟ ಇಲ್ಲ, ಜಮೀನು ಮನೆ ಅಡಕ್ಕಕ್ಕ ಹಂಗಂತ ಹೇಳ್ಬಿಟ್ಟು ಜೀವನ ಹಾಳು ಮಾಡ್ಕೊಂತೀರೇನಪ್ಪ? ಪ್ರಾಣ ಒಂದಿದ್ರೆ ಕೂಲಿನ ನಾಲಿ ಮಾಡ್ಕೊಂಡಾದ್ರೂ ಜೀವನ ಮಾಡ್ಬೋದಪ್ಪ. ಇಂಥ ಕೆಲಸಕ್ಕೆ ಮಾತ್ರ ಮಾಡಬೇಡ್ರಿ ನೀವು. ಮಾವನು ಕಾರಣ ಇಲ್ದ್ರೆ ಎಲ್ಲಕ್ಕೂ ಹೋಗಲ್ಲ, ಏನೋ ಒಂದು ವ್ಯವಸ್ಥೆ ಮಾಡ್ಕೊಂಬರ್ತಾರೆ ಇದೆ.
ಏನು ವ್ಯವಸ್ಥೆನೂ ಇಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಹೋಗಿರ್ಬೇಕು. ಇವಾಗ ಕೊಟ್ಟರೆ ಏನು ಪರವಾಗಿಲ್ಲ ಬಿಡೋದಕ್ಕೆ.
ದುಡ್ಡು ಬೇಡ್ರಪ್ಪ, ನನ್ನ ಮಾತು ಕೇಳಪ್ಪ, ದುಡ್ಡು ಬೇಡ್ರಿ.
ಇಲ್ಲ ಸಾವಿತ್ರಿ, ನಾವು ನಿರ್ಧಾರ ಮಾಡಿಬಿಟ್ಟಿದ್ದೀರಿ.
ಹಲೋ, ನೀವು ಹಿಂಗೆಲ್ಲ ಮಾಡಿದ್ರೆ ಮುಂದೆ ನಿಮ್ಮ ಜೀವನಕ್ಕೆ ಹೆಂಗೋ? ನಮ್ಮ ಜೀವನ ನಮಗೆ ಮುಖ್ಯ ಅಲ್ಲ ದೊಡಮ್ಮ, ನಮ್ಮ ಅಪ್ಪನ ಚೆನ್ನಾಗಿರ್ಬೇಕು ಅಷ್ಟೇ ನಮ್ಗೆ ಮುಖ್ಯ. ನಮ್ಮ ಅಪ್ಪನ ನಗ್ನಗ್ತಾ ಇದ್ರೇನೆ ನಮ್ಗೆ ಮುಖ್ಯ. ನಮ್ಮ ಅಪ್ಪನ ಸಪ್ಪಗಿರೋದು ನಮ್ಮ ಕೈಲಿ ನೋಡೋಕ್ಕಾಗಲ್ಲ. ಅಲ್ಲಪ್ಪ, ಮಾವನ್ ಕೇಳಿದ್ರೆ ನೆಮ್ಮದಿಯಾಗಿರ್ತಾನ ಮಾವನು. ನಮ್ಮ ಅಪ್ಪನ ಕೇಳೋರು ಯಾರು?
ಶಿವ ಅಂದೆಲ್ಲ ಮಾಡ್ಬೇಡ, ಕಲ್ಲಿಡ ಅನ್ನೇನೋ ಮಾತಾಡ, ಕಲ್ಲಿಡಿರಕ್ಕಲ್ಲ. ಏನ್ ಹಿಂಗೆಲ್ಲ ಮಾತಾಡೋದು ನೀವು?
ಇನ್ನು ವಿಧಿ ಇಲ್ದ ಮೇಲೆ ಇನ್ನೇನೋ ಒಂದು ಮಾಡ್ಬೇಕಲ್ಲ ರಾಮ. ಏ ಬರೋ ಬರೋ ಹೋಗೋಣ.
ಬಾಬಾ, ನನ್ನ ಮಾತು ಕೇಳ್ರಿ ಬಾಬಾ, ಬೇಡ ಬರ್ರಿ ಬಾಬಾ.
ಮುಂದುವರಿಯುವುದು.